ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಮುಳಬಾಗಿಲು ತಾಲೂಕಿನ ಜನತೆಗೆ ನಮ್ಮ ಕುರುಡುಮಲೆ ಲಕ್ಷ್ಮೀ ಗಣಪತಿಯ ಸದಾ ಆಶೀರ್ವಾದ ಇರಲಿ. ವಿಶೇಷ ಏನಂದ್ರೆ, ನಾಳೆ ಲಕ್ಷ್ಮೀ ಗಣಪತಿ ಸ್ವಾಮಿಯ ಬ್ರಹ್ಮರಥೋತ್ಸವ ಇದೆ. ಆ ಬ್ರಹ್ಮರಥೋತ್ಸವಕ್ಕೆ ಎಲ್ಲಾ ಗಣ್ಯರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣರು ಕೂಡ ನಾಳೆ ರಥೋತ್ಸವವನ್ನು ಚಾಲನೆ ಮಾಡಲಿದ್ದಾರೆ. ನಮ್ಮ ಕುರುಡುಮಲೆ ವಿಶೇಷವಾದ ಕೂಟಾದಿ ಪರ್ವತದಲ್ಲಿ ನೆಲೆಸಿರುವ ವಿನಾಯಕ ಸ್ವಾಮಿ, ಲಕ್ಷ್ಮೀ ಗಣಪತಿ ಸ್ವಾಮಿ ವಿನಾಯಕ ಜನತೆಯನ್ನು ಸದಾ ಆಶೀರ್ವಾದದಿಂದ ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ಬಯಸ್ತೇವೆ. ಜಾತ್ರೆಯಲ್ಲಿ ಎಲ್ಲಾ ರೀತಿಯ ಸಕಲ ಸೌಕರ್ಯಗಳನ್ನು ಮಾಡಿದ್ದೇವೆ. ಪಂಚಾಯತಿ, ಗ್ರಾಮ ಪಂಚಾಯತಿ ಕಡೆಯಿಂದ ನೀರಿನ ವ್ಯವಸ್ಥೆ ಆಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಆ ಪಾರ್ಕಿಂಗು, ಟಾಯ್ಲೆಟ್ಸ್ ಎಲ್ಲಾ ರೀತಿಯಲ್ಲೂ ನಾವು ವ್ಯವಸ್ಥೆ ಮಾಡಿದ್ದೇವೆ. ಶಾಸಕರ ಸಹಕಾರದಿಂದ ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲಾ ರೀತಿಯ ಸಕಲ ಸೌಲಭ್ಯಗಳನ್ನು ಒದಗಿಸಿದ್ದೇವೆ. ನಾಡಿನ ಮುಳಬಾಗಲ್ ತಾಲೂಕಿನ ಜನತೆ ಸ್ವಾಮಿ ಲಕ್ಷ್ಮೀ ಗಣಪತಿಯ ದರ್ಶನ ಪಡೆದು ರಥೋತ್ಸವವನ್ನು, ಬ್ರಹ್ಮ ರಥೋತ್ಸವವನ್ನು ಯಶಸ್ವಿಯಾಗಿ ಮಾಡಿ ದೇ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮ ಮುಳಬಾಗಲ್ ತಾಲೂಕಿನ ಜನತೆಗೆ ನಾನು ಬಯಸಲಿದ್ದೇನೆ. ಸಾರಿಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ ಶಾಸಕರು. ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಎಲ್ಲಾ ಡಿಪಾರ್ಟ್ಮೆಂಟ್ಗಳು ಕೆಲಸ ಮಾಡಿದೆ. ಎಲ್ಲಾ ಡಿಪಾರ್ಟ್ಮೆಂಟ್ ಕಡೆಯಿಂದ ಸ್ವಚ್ಛತೆಯನ್ನು ಕಾಪಾಡಿದ್ದೇವೆ. ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಪೊಲೀಸ್, ಮುಖ್ಯವಾಗಿ ಪೊಲೀಸ್ ಇಲಾಖೆಯಿಂದ ನಮಗೆ ಬಹಳಷ್ಟು ಆ ಧೈರ್ಯ ಇದೆ, ಬಹಳಷ್ಟು ಆ, ಶಕ್ತಿ ಇದೆ. ಜನತೆ, ಭಕ್ತಾದಿಗಳು ಪೊಲೀಸರ ಸೂಚನೆ ಮೇರೆಗೆ ಪೊಲೀಸರು ಯಾವ ರೀತಿ ಹೇಳ್ತಾರೋ ಆ ರೀತಿ ಭಕ್ತಾದಿಗಳು ನಡ್ಕೊಂಡು ಹೋಗ್ಬೇಕು. ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲಾ ಪೊಲೀಸರು ಹೇಳಿರೋದು ನಮ್ಮ ಒಳ್ಳೇದಕ್ಕೆ. ಹಾಗೆ ಜಾತ್ರೆಯಲ್ಲಿ ನಾಮಫಲಕಗಳನ್ನು ಅಳ- ಅಳವಡಿಸಿದ್ದೇವೆ, ಅದನ್ನು ಗಮನಿಸಬೇಕು. ಹೆಚ್ಚಿನ ರೀತಿಯಲ್ಲಿ ಆ ಜಾಗೃತರಾಗಿ ದರ್ಶನ ಪಡೆದು ಜಾಗೃತರಾಗಿ ಮನೆ ಸೇರ್ಬೇಕೆಂದು ತಮ್ಮಲ್ಲಿ ಕಳಕಳಿ ಮನವಿ ಮಾಡುತ್ತೇವೆ. ಹೆಚ್ಚಿನ ರೀತಿ ಪ್ಲಾಸ್ಟಿಕ್ ಅನ್ನು ಬಳಸಬಾರ್ದು. ಪ್ಲಾಸ್ಟಿಕ್ ಮುಕ್ತ ದೇಶವನ್ನು ನಾವು ಮಾಡಬೇಕು. ಹಾಗೆ ಪ್ಲಾಸ್ಟಿಕ್ ಮುಕ್ತ ಜಾತ್ರೆಯನ್ನು ಕಾಣಬೇಕು ನಾವು ಅಂತ ನಮ್ಮಲ್ಲಿ ಕೋರುತ್ತೇವೆ. ವ್ಯಕ್ತಿಗಳು ವಿಶೇಷವಾಗಿ ಜಾಗೃತರಾಗಿರ್ಬೇಕು. ಯಾಕಂದ್ರೆ ಜನ ಜಾಸ್ತಿ ಆಗಿರೋದ್ರಿಂದ, ನಮ್ಮ ಕುಡುಮಲೆ ಗಣಪತಿಯ ವಿಶೇಷ ಎಲ್ಲರಿಗೂ ಗೊತ್ತಿರೋದ್ರಿಂದ ಜಾತ್ರೆಯಲ್ಲಿ ಹಲವಾರು ರೀತಿಯಲ್ಲಿ ಹಲವಾರು ಜನ ಹಲವಾರು ಕಡೆಯಿಂದ ಬರ್ತಾರೆ. ಅದಕ್ಕಾಗಿ ನಿಮ್ಮ ನೀವು ಜಾಗೃತರಾಗಿರ್ಬೇಕು. ಕಳ್ಳರಿರೋ ಹೆಚ್ಚು ಹೆಚ್ಚು ಕಳ್ಳರಿದ್ದಾರೆ, ಅವರನ್ನ ನಿಗಾ ವಹಿಸಿ ನಿಮ್ಮ ಮಕ್ಕಳನ್ನು ಹಾಗೆ ನಿಮ್ಮ ಒಡವೆಗಳನ್ನು ನೀವು ಸು- ಜೋಪಾನವಾಗಿ ನೋಡ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕಂತ ತಾಲೂಕಿನ ಜನತೆಗೆ ನಾನು ಕೈ ಮುಗಿದು ನಮಸ್ಕಾರ ಮಾಡ್ತೀನಿ. ನಮ್ಮ ಸಮೃದ್ಧಿ ಮಂಜಣ್ಣ ಅವರು, ಶಾಸಕರಾದಂತ ಸಮೃದ್ಧಿ ಮಂಜಣ್ಣ ಅವರು ನಾಳೆ ರಥೋತ್ಸವದ ಪ್ರಯುಕ್ತ ಪ್ರಯುಕ್ತ ನಾಳೆ ರಸಮಂಜರಿ ಕಾರ್ಯಕ್ರಮವನ್ನು ನಾಳೆ ಸಂಜೆ ಏಳು ಗಂಟೆಗೆ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಎಲ್ಲಾ ಜನತೆ ಬಂದು ರಸಮಂಜರಿ ಕಾರ್ಯಕ್ರಮವನ್ನು ವೀಕ್ಷಣೆ ವೀಕ್ಷಣೆ ಮಾಡಿ ದೇವರ ಕೃಪೆಗೆ ಪಾತ್ರ ಆಗ್ಬೇಕು ಎಂದು ತಮ್ಮಲ್ಲಿ ಮನವಿ ಮಾಡುತ್ತಾ ಧನ್ಯವಾದ ತಿಳಿಸ್ತೇನೆ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ, ನಾಳೆ ಇಪ್ಪ ಇಪ್ಪತ್ತೆಂಟು ಐದು ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕುರುಡುಮಲೆಯಲ್ಲಿ ಶ್ರೀ ಲಕ್ಷ್ಮೀ ಗಣಪತಿ ಬ್ರಹ್ಮ ರಥೋತ್ಸವ ಇರೋದ್ರಿಂದ ಎಲ್ಲಾ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ನಮ್ಮ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರು ದೇವಸ್ಥಾನದ ಸ್ವ- ಸ್ವಂತ ವೆಚ್ಚದಲ್ಲಿ ದೇವಸ್ಥಾನ ಹೂವಿನ ಅಲಂಕಾರ ಹಾಗೂ ರಥೋತ್ಸವಕ್ಕೆ ಹೂವಿನ ಅಲಂಕಾರವನ್ನು ಸ್ವಯಂ ಆ, ಸ್ವಯಂ ಅವರೇ ಮಾಡಿಸ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿ ಎಲ್ಲಾ ಇಲಾಖೆಗಳಿಂದ ಈ ಒಂದು ಬ್ರಹ್ಮರಥೋತ್ಸವಕ್ಕೆ ತಮ್ಮದೇ ಆದ ಒಂದು ಸೇವೆಯನ್ನು ಸಲ್ಲಿಸಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಪೊಲೀಸ್ ಇಲಾಖೆಯವರು ಬ್ರಹ್ಮರಥೋತ್ಸವ ದಿನದಿಂದ ಹಿಡಿದು ಕೊನೆಯ ಪಲ್ಲಕ್ಕಿಯವರೆಗೂ ಅವರ ಒಂದು ಸೇವೆ ಹೆಚ್ಚಿನ ರೀತಿಯಲ್ಲಿ ಇರ್ತದೆ. ಆ ಪೊಲೀಸ್ ಇಲಾಖೆಗೂ ತಮ್ಮ ಕಡೆ- ತಮ್ಮ ಕಡೆಯಿಂದ ಹೆಚ್ಚಿನ ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ, ಎಲ್ಲಾ ಭಕ್ತಾದಿಗಳು ದೇವರ ಕು- ಕುರುಡುಮಲೆ ವಿನಾಯಕ ಸ್ವಾಮಿ ದೇವರ ಭಕ್- ಆ, ಕೃ- ಕೃಪೆಗೆ ಪಾತ್ರ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯಾಗಿ ಮನವಿಯನ್ನು ಮಾಡ್ತೇವೆ.